ನಮಸ್ಕಾರ ಸ್ನೇಹಿತರೆ, 5 minutes ಇಂಗ್ಲಿಷ್ ಯೂಟ್ಯೂಬ್ ಚಾನಲ್ನ 12ನೇ ಕ್ಲಾಸ್ಗೆ ಸ್ವಾಗತ. ನಾನು ganesh. ಇವತ್ತಿನ ದಿನ ನಾವು interogative NEGETIVE ಸೆಂಟೆನ್ಸನ್ನು ಮಾಡೋದು ಹೇಗಂತ ತಿಳ್ಕೊಳ್ಳೋಣ. ಹಿಂದಿನ ಕ್ಲಾಸಲ್ಲಿ ನಾವು ಪ್ರಶ್ನಾರ್ಥಕ ವಾಕ್ಯಗಳನ್ನು ಹೇಗೆ ಮಾಡ್ಬೇಕಂತ ತಿಳ್ಕೊಂಡ್ವಿ. ಪ್ರಶ್ನಾರ್ಥಕ ವಾಕ್ಯಗಳನ್ನು ಮಾಡಲಿಕ್ಕೆ ಹೆಲ್ಪಿಂಗ್ ವರ್ಬನ್ನು ವಾಕ್ಯದ ಮೊದಲಿಗೆ ತಂದುಬಿಡ್ತೀವಿ. ಇಲ್ಲೇನು ಪ್ರಾಬ್ಲಮ್ ಇಲ್ಲ, ಜಾಸ್ತಿ ತಿಳ್ಕೊಳ್ಳೋವಂಥದ್ದು ಏನಿಲ್ಲ. ಇಲ್ಲಿ ನೋಡಿ, ಉದಾಹರಣೆಗೆ is he hungry, ಅವನು ಹಸಿದಿದ್ದಾನ, ಇದು ಪ್ರಶ್ನಾರ್ಥಕ ವಾಕ್ಯ. ಇದನ್ನೇ ಪ್ರಶ್ನಾರ್ಥಕ ನಕಾರಾತ್ಮಕ ವಾಕ್ಯ ಮಾಡಲಿಕ್ಕೆ ಇದ್ರ ಜೊತೆಗೆ ನಾವು ನಾಟನ್ನು ಸೇರಿಸ್ಬಿಟ್ರೆ ಆಯಿತು. ಆದರೆ ಎಲ್ಲಿ ನಾಟ್ ಸೇರಿಸ್ಬೇಕು? ಫಸ್ಟಿಗೆ ನಾವು ವಾಕ್ಯವನ್ನು ಪ್ರಾರಂಭ ಮಾಡಲಿಕ್ಕೆ ಹೆಲ್ಪಿಂಗ್ ವರ್ಬನ್ನು ಬರೀಬೇಕು, is. Next ಬರೀಬೇಕು ಹಿ, ಆಮೇಲೆ ಅದ್ರ ಜೊತೆಗೆ ನಾಟನ್ನು ಬರೀಬೇಕು, ಲಾಸ್ಟಿಗೆ ಹಂಗ್ರಿಯನ್ನು ಬರೀಬೇಕು. Is he hungry? ಅವನು ಹಸಿದಿದ್ದಾನ. Is he not hungry? ಅವನು ಹಸ್ದಿಲ್ವಾ? ಅದೇ ಥರ are they hungry? ಅವ್ರು ಹಸ್ದಿದ್ದಾರಾ? Are they not hungry? ಇಲ್ಲಿ ಪ್ರಶ್ನಾರ್ಥಕ ನಕಾರಾತ್ಮಕ ವಾಕ್ಯಗಳನ್ನು ತಯಾರಿಸಲಿಕ್ಕೆ ನಾಟನ್ನು ಬಳಸ್ತಾರೆ. ಮತ್ತು ಇಲ್ಲೊಂದು ಇಂಪಾರ್ಟೆಂಟ್ ಇದೆ, ಇದನ್ನು ನೋಡಿ. ಆ ಪ್ರಶ್ನೆನೇ ಕಂಟಿನ್ಯೂ ಮಾಡ್ತೀನಿ. Is he hungry? ಅವನು ಹಸ್ದಿದ್ದಾನ. ಅದನ್ನು ನಕಾರಾತ್ಮಕ ಮಾಡಲಿಕ್ಕೆ is he not hungry? ಅವನು ಹಸ್ದಿಲ್ವಾ? ಈ ವಾಕ್ಯನ ಇನ್ನೊಂದು ಥರ ಬರೆದ್ರೂ ಸೇಮ್ ಅರ್ಥನೇ ಬರುತ್ತೆ. ಯಾವುದನ್ನು ಬೇಕಾದ್ರೆ ನೀವು ಪ್ರಿಫೇರ್ ಮಾಡ್ಬೋದು. ಇಲ್ಲಿ is not he hungry, isn't he hungry, ಅವನು ಹಸ್ದಿಲ್ವಾ? ಹಾಗೂ ಬರಿಬೋದು, ಹೀಗೂ ಬರಿಬೋದು. ಆದರೆ ನಿಮ್ಗೆ ಯಾವುದು ಸುಲಭ ಅದನ್ನೇ ಪ್ರಾಕ್ಟೀಸ್ ಮಾಡಿ. ಈಗ ಅದೇ ಥರ ವಾಕ್ಯಗಳನ್ನು ನೋಡೋಣ ಒಂದೊಂದೇ. I am hungry, ನಾನು ಹಸ್ದಿದ್ದೇನೆ. I am not hungry, ನಾನು ಹಸ್ದಿಲ್ಲ. Am I hungry? ನಾನು ಹಸ್ದಿದ್ದೇನಾ? Am I not hungry? ನಾನು ಹಸ್ದಿಲ್ವಾ? ಇದನ್ನು ಈ ವಾಕ್ಯನ ಮತ್ತೊಂದು ಥರ ಹೇಳೋದಾದರೆ am not I hungry? ನಾನು ಹಸ್ದಿಲ್ವಾ? ಅದೇ ಥರ we are satisfied, ನಮಗೆ ತೃಪ್ತಿ ಆಗಿದೆ. We are not satisfied, ನಮಗೆ ತೃಪ್ತಿ ಆಗಿಲ್ಲ ಈ ವಿಷಯದಲ್ಲಿ. Are we satisfied? ನಮಗೆ ತೃಪ್ತಿ ಆಗಿದೆಯಾ? ಅಂದರೆ ಈ ವಿಷಯದಲ್ಲಿ ನಮಗೆ ತೃಪ್ತಿ ಆಗಿದೆಯಾ? Are we not satisfied? ನಮಗೆ ತೃಪ್ತಿ ಆಗಿಲ್ವಾ? You are a doctor, ನೀನೊಬ್ಬ ವೈದ್ಯ. You are not a doctor, ನೀನೊಬ್ಬ ವೈದ್ಯ ಅಲ್ಲ. Are you a doctor? ನೀನೊಬ್ಬ ವೈದ್ಯನಾ? Are you not a doctor? ನೀನೊಬ್ಬ ವೈದ್ಯ ಅಲ್ವಾ? You are my students, ನೀವು ನನ್ನ ವಿದ್ಯಾರ್ಥಿಗಳು. You are not my students, ನೀವು ನನ್ನ ವಿದ್ಯಾರ್ಥಿಗಳು ಅಲ್ಲ. Are you my students? ನೀವು ನನ್ನ ವಿದ್ಯಾರ್ಥಿಗಳ? Are you not my students? ನೀವು ನನ್ನ ವಿದ್ಯಾರ್ಥಿಗಳು ಅಲ್ವಾ? He is a volleyball player, ಅವನೊಬ್ಬ volleyball player. He is not a volleyball player, ಅವನು ವಾಲಿಬಾಲ್ ಪ್ಲೇಯರ್ ಅಲ್ಲ. Is he a volleyball player? ಅವನು ಒಬ್ಬ ವಾಲಿಬಾಲ್ ಪ್ಲೇಯರ್ನ? Is he not a volleyball player? ಅವನೊಬ್ಬ ವಾಲಿಬಾಲ್ ಪ್ಲೇಯರ್ ಅಲ್ವಾ? She is a dancer, ಅವಳೊಬ್ಬ ನರ್ತಕಿ. She is not a dancer, ಅವಳೊಬ್ಬ ನರ್ತಕಿ ಅಲ್ಲ. Is she a dancer? ಅವಳು ನರ್ತಕಿಯ?
Is she not a dancer? ಅವಳು ನರ್ತಕಿ ಅಲ್ವಾ? It is a book. ಇದೊಂದು ಪುಸ್ತಕ. It is not a book. ಇದೊಂದು ಪುಸ್ತಕ ಅಲ್ಲ. Is it a book? ಇದೊಂದು ಪುಸ್ತಕವಾ? Is it not a book? ಇದೊಂದು ಪುಸ್ತಕ ಅಲ್ವಾ? They are hungry. ಅವರು ಹಸ್ದಿದ್ದಾರೆ. They are not hungry. ಅವರು ಹಸ್ದಿಲ್ಲ. Are they hungry? ಅವರು ಹಸ್ದಿದ್ದಾರಾ? Are they not hungry? ಅವರು ಹಸ್ದಿಲ್ವಾ? ಈ ಥರ ಹೊಸ ಹೊಸ ವಾಕ್ಯಗಳನ್ನು ತಯಾರು ಮಾಡೋದನ್ನು ಕಲಿಬೇಕು. ಪ್ರತಿ ವಾಕ್ಯವನ್ನು ನಾಲ್ಕು ವಿಧವಾಗಿ ಬದಲಾಯಿಸಲಿಕ್ಕೆ ಆಗತ್ತೆ. ಸಕಾರಾತ್ಮಕ ವಾಕ್ಯ, ನಕಾರಾತ್ಮಕ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ, ಪ್ರಶ್ನಾರ್ಥಕ ನಕಾರಾತ್ಮಕ ವಾಕ್ಯ. ಇವುಗಳನ್ನು ನೀವು ಜಾಸ್ತಿ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು.